ದರ್ಶನ್ ಅವರಿಗೆ ಯಾರ್ಯಾರು ಅಭಿಮಾನಿಗಳೋ ದಯವಿಟ್ಟು ಇವತ್ತೇ ಎಚ್ಚೆತ್ಕೊಳ್ಳಿ ಇಂತ ಒಬ್ಬ ನಿಮ್ಮ ಹೀರೋ ಈ ನಾಯಕ ಈ ಹುಡುಗ ದರ್ಶನ್ ನಮ್ಮ ಕರ್ನಾಟಕ ಅವಶ್ಯಕತೆ ಇದೆಯಾ ಯಾರಿಗೂ ಗೌರವ ಕೊಡದೆ ಇರೋತಕ್ಕಂತ ವ್ಯಕ್ತಿ ನಮ್ಮ ಕರ್ನಾಟಕ ಅವಶ್ಯಕತೆ ಇದೆಯಾ ಅನ್ನೋದು ನಮ್ಮ ಯಜ್ಞ ಪ್ರಶ್ನೆ ಎಲ್ರಿಗೂ ನಮಸ್ಕಾರ ನಾನು ಕನ್ನಡ ಶಕ್ತಿ ಕರ್ನಾಟಕ ಪ್ರಜಾಪ್ರಭಿಗೆ ಸಂಸ್ಥಾಪಕ ರಾಜ್ಯ ದೇಶ ಮಾತಾಡ್ತಾ ಇರೋದು ಇವತ್ತು ನಿಮ್ ಬಂದಿರೋ ಉದ್ದೇಶ ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೆನೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ವೇದಿಕೆ ಮೇಲೆ ನಟ ದರ್ಶನ್ ಅವರು ಪದ ಬಳಕೆ ಎಲ್ಲೋ ಒಂದು ಕಡೆ ಅದು ಮುಜುಗರ ತಂದಂತ ವಿಚಾರ ಹಾಗಾಗ್ಬಿಟ್ಟು ನಾವು ದೂರನ್ನ ದಾಖಲಿಸಿದ್ವು ಅದು ನಾವೆಲ್ಲೋ ಸಂಘಟನೆಯವರು ಸ್ವಲ್ಪ ಬೇರೆ ಬೇರೆ ಸಂಘಟನೆಯವರು ಸೇರ್ಕೊಂಡು ಸ್ವಲ್ಪ ಆತ್ರ ಬಿದ್ವಿ ಅನಿಸುತ್ತೆ ಏನಕ್ಕೆ ಎಲ್ಲೋ ಒಂದ್ ಕಡೆ ಒಬ್ಬ ಬೆಳೆದಿರ್ತಕ್ಕಂಥ ಒಬ್ಬ ಹಿರಿಯ ನಟ ಅಂತ ಹೇಳ್ಬೋದು ಅವರಿಗೆಲ್ಲ ಮನಸ್ಸಿಗೆ ನೋವಾಗಿದ್ರೆ ನಾನು ಏನು ನಮ್ಮ ಸಂಘಟನೆಗಳ ಪರವಾಗಿ ಕನ್ನಡ ಮನಸ್ಸುಗಳಿಗೆ ಕ್ಷಮೆ ಯಾಚಿಸ್ತಾ ನಾನು ಆ ದೂರನ ಏನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನು ದೂರನ್ನ ದಾಖಲಿಸಿದೀವೋ ಅದನ್ನು ಹಿಂಪಡೆಯುವಂಥ ಕೆಲಸ ಮಾಡ್ತೀನಿ ಮತ್ತೊಮ್ಮೆ ಯಾರಿಗಾದ್ರು ಕನ್ನಡ ಮನಸ್ಸುಗಳಿಗೆ ನೋವಾಗಿದ್ರೆ ನಮ್ಮ ಸಂಘಟನೆ ಮತ್ತೆ ನಮ್ಮ ಸ್ನೇಹಿತರು ಅಧ್ಯಕ್ಷರುಗಳ ವತಿಯಿಂದ ನಾವು ಕ್ಷಮೆನ ಯಾಚಿಸ್ತೀವಿ ಎಲ್ರಿಗೂ ನಮಸ್ಕಾರ